ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಾಗರ ಆಡಳಿತ ಸೌಧದ ಒಂದು ಕಳಪೆ ಕಾಮಗಾರಿ. ಇದು ಪಿ ಡಬ್ಲ್ಯೂ ಡಿ ಇಲಾಖೆ ಮಾಡಿದಿರಂಥ ಒಂದು ಕಳಪೆ ಕಾಮಗಾರಿ. ಕಟ್ಟಡ ಉದ್ಘಾಟನೆ ಮಾಡಿ ಆರು ತಿಂಗಳು ಪೂರೈಸಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪ, ಜಿಲ್ಲಾ ಸಂಸದರಂಥ ಬಿ ವೈ ರಾಘವೇಂದ್ರ ಹಾಗೂ ಸಾಗರದ ವಿಧಾನಸಭಾ ಶಾಸಕರಾದ ಗೋಪಾಲ್ ಕೃಷ್ಣ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿದಂಥ ಈ ಆಡಳಿತ ಸೌಧ, ತಾಲೂಕು ಆಡಳಿತ ಸೌಧ ಸಂಪೂರ್ಣ ಕಳಪೆ ಕಾಮಗಾರಿಯನ್ನು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮಾಡಿದ್ದಾರೆ. ಈ ಎಲ್ಲಿ ಯಾವ ಸುತ್ತಮುತ್ತಲು ಯಾವ ಗೋಡೆ ನೋಡಿದ್ರು ಸೋರ್ತಾ ಬಿದ್ದಿದೆ. ಲಿಫ್ಟು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಲಿಫ್ಟು ಸಾರ್ವಜನಿಕರ ಉಪಯೋಗಕ್ಕಾಗಿದ್ದಂಥ ಲಿಫ್ಟು ಕರೆಂಟ್ ಹೊಡೆಯುತ್ತೆ ಅಂತ ಹೇಳಿ ಬಂದ್ ಮಾಡಿಟ್ಟಿದ್ದಾರೆ. ಎಲ್ಲ ತಾಲೂಕು ತಹಸೀಲ್ದಾರರು ಕೆಳ ಅಂತಸ್ತಲ್ಲಿ ತಮ್ಮ ಕೊಠಡಿ ಇಟ್ಟರೆ ಇವರು ಸಾಗರದ ತಹಸೀಲ್ದಾರರು ಫಸ್ಟ್ ಫ್ಲೋರಲ್ಲಿ ಇಟ್ಟಿದ್ದಾರೆ. ಇದರಿಂದ ವಿಕಲಚೇತನರು ಏನಿದ್ದಾರೆ, ವಿಶೇಷ ವಿಕಲಚೇತನರಿಗಿರ್ಬೋದು, ವಯಸ್ಸಾದವರಿಗಿರ್ಬೋದು, ಹಿರಿಯ ನಾಗರಿಕರಿಗೆ ತಹಸೀಲ್ದಾರರನ್ನ ಭೇಟಿ ಮಾಡೋದೇ ದೊಡ್ಡ ಕಷ್ಟಕರವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ತಹಸೀಲ್ದಾರರು ಮೇಲಿನ ಕಟ್ಟಡ ಕೆಲ ಒಂದನೇ ಅಂತಸ್ತಲ್ಲಿ ತಮ್ಮ ಆಫೀಸ್ ಮಾಡಿರೋದು ನಿಜವಾಗ್ಲೂ ಸಾಮಾಜಿಕ ಜಾಲತಾಣದಲ್ಲಿರ್ಬೋದು ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಇಂಥ ಒಂದು ಕಳಪೆ ಕಾಮಗಾರಿಯನ್ನು ಪಿ ಡಬ್ಲ್ಯೂ ಅಧಿಕಾರಿಗಳು ಮಾಡಿದ್ದಾರೆ. ಸಾಗರ ವಿಧಾನಸಭಾ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರು ಇರ್ಬೋದು, ಸಂಸದರಂತ ಬಿ ವೈ ರಾಘವೇಂದ್ರ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಧು ಬಂಗಾರಪ್ಪನವರು ಏನು ಕೋಟಿಗಟ್ಟಲೆ ಸಾರ್ವಜನಿಕರ ತೆರಿಗೆ ಹಣವನ್ನು ದುರುಪಯೋಗ ಮಾಡಿದಂಥ ಪಿ ಡಬ್ಲ್ಯೂಗಳ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಓಂಕಾರ ಎಸ್ ವಿ ತಾಳಗುಪ್ಪ.
ನಮ್ಮ ಅಭಿನಂದನೆಗಳು ಪತ್ರಕರ್ತರಿಗೆ. ಅದೇ ಭಾಳಷ್ಟು ದಿನದಿಂದ ನಮ್ಮ ಸಾಗರ ಮಿನಿ ವಿಧಾನಸೌಧ ಉದ್ಘಾಟನೆ ಆಗಿತ್ತು. ಈಗೇನು ಹಾಲಿ ಶಾಸಕರಿದ್ದಾರೆ ಸ್ನೇಹಿತರು ಗೋಪಾಲಕೃಷ್ಣ ಬೇಳೂರು ಅವರಿದ್ದಾರೆ, ಹಿರಿಯ ನಮಗೆಲ್ಲರ ನಾಯಕರು, ಮಾಜಿ ಸಚಿವರು ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಮಂಜೂರಾಗಿರ್ತಕ್ಕಂಥ ಮಿನಿ ವಿಧಾನಸೌಧ ಆ ನಂತರದಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಾಲಪ್ಪನವರು ಸೋತಿದ್ರು, ಅವ್ರ ಕಾಲದಲ್ಲಿ ಇದು ಕನ್ಸ್ಟ್ರಕ್ಷನ್ಸ್ ಆಗಿತ್ತು ಕಾಮಗಾರಿ. ಎಲ್ಲ ದೊಡ್ಡ ದೊಡ್ಡ ಕಬ್ಬಿಣದ ತಗಡನ್ನು ಮುಂದ್ಗಡೆ ಹಾಕಿ ಸಾರ್ವಜನಿಕರಿಗೆ ಗೊತ್ತಾಗಬಾರ್ದು ಬರಬಾರ್ದು ಅಂತ ಒಂದು ನಿಷೇಧ ಇದು ಮಾಡಿ ಕಟ್ತಾಯಿದ್ರು. ನಾವೆಲ್ಲ ಭಾಳ ಚೆನ್ನಾಗಿ ಬಹುಶಃ ಕಟ್ಟಡ ಕ್ಯೂರಿಂಗು, ಸಿಮೆಂಟು, ಕಬ್ಬಣ, ಪ್ಲಾನು ಎಲ್ಲ ಭಾಳ ಚೆನ್ನಾಗಾಗಿದೆ ಅಂತ ತಿಳ್ಕೊಂಡಿದ್ವಿ. ಅಂದರೆ ಯಾರಿಗೂ ಎಂಟ್ರೆನ್ಸ್ ಮತ್ತು ಕಾಮಗಾರಿ ಸಂದರ್ಭದಲ್ಲ ನಾವು ಯಾಕೆ ಹೋಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇರ್ಬೋದು ಅಥವಾ ಸಾರ್ವಜನಿಕ ಕಳಕಳಿ ಇರ್ಬೋದು, ಹೋಗಿ ಇದು ಮಾಡ್ಕೊಳ್ಳೋದು ಯಾಕೆ ಅಂತೇಳಿ. ಆದರೂ ಸುಮಾರಷ್ಟು ಸ್ವಲ್ಪ ಈಗ ನೀವು ಹೇಗೆ ಈಗ ಕಟ್ಟಡ ಕಾಮಗಾರಿ, ರೋಡು, ರಸ್ತೆ, ಜನಸಾಮಾನ್ಯರ ತಾಲೂಕು ಆಫೀಸ್ ಇರ್ಬೋದು ಮತ್ತು ಸ್ಟೇಷನ್ನು, ಇನ್ನು ಬೇರೆ ಬೇರೆ ಆಫೀಸಲ್ಲಿ ಹೇಗೆ ಗಮನ ಸೆಳೀತಾರೆ ನೀವು, ಆ ಥರದಲ್ಲಿ ಕಣ್ಣು ಈ ಕಡೆ ಎಷ್ಟೋ ಸಲ ಹಾಸಿದ್ರು ಇದನ್ನು ನಿಷೇಧ ಪ್ರತಿಷೇಧ ಮಾಡೋಂಗೆ ಮಾಡಿದ್ರು. ಕನ್ಸ್ಟ್ರಕ್ಷನ್ಸ್ ಆಗಬೇಕಾದ್ರೆ ನಾವು ಶಾಸಕರು ಗುಣಮಟ್ಟದ ಕಾಮಗಾರಿ ಕೊಡ್ತಾರೆ ಮಾಜಿ ಶಾಸಕರು ಹಾಲಪ್ಪವರು ಅನ್ನೋ ನಿರೀಕ್ಷೆ ಇತ್ತು. ಅವ್ರು ಹೋಗಿ ಇವ್ರು ಬಂದು ಒಂದು ವರ್ಷ ನಾಲ್ಕು ತಿಂಗಳಾಯಿತು. ಗೋಪಾಲಕೃಷ್ಣ ಮೂರು ಬಾರಿ ನಾನು ಶಾಸಕರಾಗಿದ್ದೀನಿ ಅಂತ ಹೇಳ್ತಾರೆ. ಮೂರು ಬಾರಿ ಶಾಸಕರಾದವರು ಇದನ್ನು ಈ ಕಟ್ಟಡನ ತುರಾತುರಿಯಲ್ಲಿ ಉದ್ಘಾಟನೆ ಮಾಡೋದಕ್ಕಿಂತ ಮುಂಚೆ ಹಿಂದಿನ ಶಾಸಕರ ಅವಧಿಯಲ್ಲಿ ಈ ಕಟ್ಟಡ ಎಷ್ಟು ಮಟ್ಟಿಗೆ ಎಸ್ಟಿಮೇಟ್ ಏನಾಗಿದೆ, ಎಷ್ಟು ಫ್ಲೋರ್ ಇದೆ, ಇದು ಮಳೆಗೆ ಲೀಕೇಜ್ ಆಗುತ್ತೋ ಅಥವಾ ಗೋಡೆ ಸೋರ್ತವೋ ಅಥವಾ ಎಲ್ಲ ಚೇಂಬರ್ಗಳು ಈ ಕಡೆ ತಾಲೂಕಾ ತಹಸೀಲ್ದಾರ್ ಆಫೀಸು, ಸಿಬ್ಬಂದಿಗಳ ಆಫೀಸು, ಜೊತೆಗೆ ಸರ್ವೆ ಆಫೀಸು ಕೂಡ ಇಲ್ಲಿದೆ ಈಗ ಸದ್ಯಕ್ಕೆ ಅಪ್ರೂವಲ್ ಆಗಿರೋದು. ಇನ್ನು ಟ್ರೆಜುರಿ ಆಫೀಸಿಗೆ ಅನುಮೋದನೆ ಸಿಗಬೇಕು, ಬರಬೇಕು, ನೆಕ್ಸ್ಟ್ ಫ್ಲೋರಲ್ಲಿ ಅದು ಬೇರೆ. ಈಗ ಭೂಮಿ ಇನ್ನೂ ಬಂದಿಲ್ಲ. ನಾನು ವಿಷಯಾಂತರ ಹಂಗೆ ಶಾಸಕರು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಗುತ್ತಿಗೆದಾರ ಬಿಲೋ ಹಾಕಿದಾನೋ ಎಬೋ ಹೋಗಿದಾನೋ ಅದು ಶಾಸಕರಾದವರಿಗೆ ಅದು ಜವಾಬ್ದಾರಿ, ಕನಿಷ್ಠ ಜವಾಬ್ದಾರಿ ಇರ್ಬೋದು. ಮಾಜಿ ಶಾಸಕ ಹಾಲಪ್ಪ ಇರ್ಬೋದು, ಈಗಿನ ಶಾಸಕ ಬೇಳೂರು ಗೋಪಾಲಕೃಷ್ಣ ಇರ್ಬೋದು. ಆಯ್ತಾ? ಕನಿಷ್ಠ ಕಾವಡ್ತೀವಿ ಅಂತ ಇದ್ದರೆ ಏನೋ ಇದಕ್ಕೆ ಇಷ್ಟೆಲ್ಲ ನೋಡಿ ಜನ. ಈಗ ಒಂದು ನೀವು ಜೂನ್ ಹದಿನಾರರಿಂದ ಮಳೆ ಶುರುವಾಗಿದ್ದು ಮೊನ್ನೆವರೆಗೆ ಹೊಡೆದಿದೆ. ಇವತ್ತು ತಾರೀಕು ಐದು, ಜುಲೈ ಮೂರು ಹೊಡಿ ನಲವತ್ತೈದು ದಿವಸ ಮಳೆಯಲ್ಲಿ ತುರಾ ತುರ ಎಲ್ಲ ಆಫೀಸನ್ನು ಶಿಫ್ಟ್ ಮಾಡ್ತಾರೆ. ಹಾಂ, ಕಡತ record room R R P six ಇರ್ಬೋದು, ಹಳೆ ಪಾಣಿ ಇರ್ಬೋದು, ಕಸ್ಬಾ ಹುಬ್ಬಳ್ಳಿದ ರೆಕಾರ್ಡ್ ಸೆಕ್ಷನ್ ಇಲ್ಲೇ ಇದೆ. ಇನ್ನು ಇಡೀ ತಾಲೂಕಿನ ರೆಕಾರ್ಡ್ ಸೆಕ್ಷನ್ನು ಅಲ್ಲಿ ಇಲ್ಲಿ ಇದೆ. ಆಮೇಲೆ ಸರ್ವೆ ಆಫೀಸಿನ ಕಡತಗಳಿದ್ದಾವೆ. ಆಮೇಲೆ ಲಿಫ್ಟ್ ಅಂತೂ ಬರೀ ಮೂರೇ ದಿನ ನಡೆದಿದ್ದು. ವಯಸ್ಸಾದವರಿಗೆ ನೀವು ಹೇಳಿದಾಗೆ ತಹಸೀಲ್ದಾರ್ ಅವರು ಕೆಳಗಡೆ ಇದರಲ್ಲಿರಬೇಕು. ಜನಸಾಮಾನ್ಯರು, ಅಂಗವಿಕಲರು, ಹೆಣ್ಮಕ್ಳು, ಅನಾರೋಗ್ಯದ ಇದ್ದವ್ರು ಬರೋಕ್ಕೆ ಮೇಲೆ ಇವ್ರ ಮೇಲೆ ಹೋಗಿ ಸ್ವರ್ಗದಲ್ಲಿ ಆಫೀಸ್ ಮಾಡ್ಕೊಂಡು ಮಾಡ್ಕೋಬೇಕಾ? ನಮ್ಮ ಹತ್ತಿರದವ್ರು ತಹಸೀಲ್ದಾರರು ವೈಯಕ್ತಿಕವಾಗಿ ಅವರು ಅವ್ರ ಬಗ್ಗೆ ಇರೋ ಗೌರವ ಬೇರೆ, ಜನಸಾಮಾನ್ಯರಿಗೆ ಅನುಕೂಲ ಹಂಗೆ ಕೆಳಗಡೆ ಚೇಂಬರ್ ಮಾಡ್ಕೋಬೇಕು. ಹಾಗಾಗಿ ಇದು ಏನಾಗಿದೆ ಅಂದರೆ ಮೊನ್ನೆ ಎಲ್ಲ ಮೀಡಿಯಾದಲ್ಲ, ವಿಜಯ ಕರ್ನಾಟಕ, ಪ್ರಜಾವಾಣಿ, ನೀವು ಮೀಡಿಯಾ ಸ್ನೇಹಿತರ ಗಮನ ಸೆಳೆದಿದ್ದೀರಿ. ಇದು ಮಿನಿ ವಿಧಾನಸೌಧ ಆಗಿ ಉಳಿದಿಲ್ಲ, ಇದು ಇಲ್ಲಿ ಇದ್ದು ಇಲ್ಲಕ್ಕಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರು ಮೊನ್ನೆ ಮೀಟಿಂಗ್ ಮಾಡಿದ್ರು, ಹೋದರು ಎರಡು ಮೂರು ಸರಿ. ಇದು ಅದೇನು ಹೇಳ್ತಾರಲ್ಲ ನಮ್ಮ ಮಾಧ್ಯಮದ ವರ್ಡಲ್ಲಿ, ಇದೊಂಥರ ಇದ್ರ ಎಂಥದ ವ್ಯವಸ್ಥೆ ಅಂದರೆ ಇದಕ್ಕೆ ಏನಂತ ಕರಿಬೇಕು ಅನ್ನೋದೇ ನಮಗೆ ಬಾಯಿಗೆ ಬರ್ತಿಲ್ಲ. ತಾಲೂಕು ವಿಧಿ ವಿಧಾನಸೌಧ ಅಲ್ಲ ಇದು, ಹಳೇ ಹಾಳು ಬಂಗಲೆ ಆಗಿದೆ. ಹೊಸ ವಿಧಾನಸೌಧ ರೋಡೆಲ್ಲ ಈಗಾಗಲೇ ಗೋಡೆಗಳೆಲ್ಲ ಹಿಡಿದು ಮೊನ್ನೆ ಮೇಲ್ಛಾವಣಿ ಹಾಕಿದ್ದಾರೆ. ಹೆಚ್ಚುವರಿ ಏನು ಮೇಲ್ ಮೇಲ್ಛಾವಣಿಗೆ ಫ್ಲೋರಿಗೆ, ಆಮೇಲೆ ವಾಟರ್ ಪ್ರೂಫ್ ಏನು ವಾಲ್ ಸೋರ್ತಾ ಇದೆ. ನೀವು ಟಾಯ್ಲೆಟ್ ಅಂತೂ ಒಂದು ವಾಟರ್ ಸಪ್ಲೈ ನಗರಸಭೆ ಇಲ್ಲೇ ಇದೆ. ನಗರಸಭೆ ನಗರಸಭೆ ಬಿ ಜೆ ಪಿಯವರ ಅಡಿ ಆಡಳಿತದಲ್ಲಿದೆ, ಕಾಂಗ್ರೆಸ್ಸಿನ ಶಾಸಕರಿದ್ದಾರೆ, ನಗರಸಭೆ ಆಯುಕ್ತರು ನಮ್ಮ ನಾಗಣ್ಣ ಹಿರಿಯರು, ಏನು ಉಪಯೋಗ ಇಲ್ಲ. ಪಾಪ ವಾರ್ಡ್ ಅವರು P W D A W ಅವರು ಅಲ್ಲಿ ಯಾರೋ ತರಕಾರಿ ಮಾರೋರು ಪೈಪ್ಲೈನ್ ಡಿಸ್ಕನೆಕ್ಷನ್ ಮಾಡಿಬಿಟ್ಟಿದ್ರು, ನಾವು ಸರಿ ಮಾಡಿದ್ದೀನಿ ಅಂತಾರೆ. ಒಂದು ಯುರಿನ್ ಸರಿ ಇಲ್ಲ ಹೆಣ್ಮಕ್ಳಿಗೆ, ಒಂದು ಅಂಗವಿಕಲರು ಬಂದವರಿಗೆ, ವಯಸ್ಸಾದವರಿಗೆ ಟಾಯ್ಲೆಟ್ ಸರಿ ಇಲ್ಲ. ಹಾಗಾಗಿ ಆ ಹಳೆ ಕಾಂಟ್ರಾಕ್ಟು ಬಿಲೋ ಹಾಕಿದ್ನೋ ಲಾಸ್ ಆಗಿದೆಯೋ ನಮಗೆ ಸಂಬಂಧ ಇಲ್ಲ. ಸರ್ಕಾರದಲ್ಲಿ ಇನ್ನೂ ನೀತಿ ರಿವೇಜುಗಳು ಇದ್ದಾವೆ, ಅವ್ರನ್ನ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ದೇ ಬೇಳೂರು ಗೋಪಾಲಕೃಷ್ಣ ಅವರು ಇದು ಮಿನಿ ವಿಧಾನಸೌಧ ಒಟ್ಟು ಉದ್ಘಾಟನೆ ಮಾಡಬೇಕು ಅನ್ನೋ ಚಟಕ್ಕೆ ಮತ್ತು ಈ ಫೋಟೋಕ್ಕಾಗಿ ಮಾಡಿರೋದಿದೆಯಲ್ಲ, ಇದು ಅತ್ಯಂತ ಇದು ಅವರ ಬದ್ಧತೆ ಇಲ್ಲದೆ ಇಲ್ಲದೆ ಇರತಕ್ಕಂಥ ರಾಜಕಾರಣಕ್ಕೆ. ಅವ್ರು ಮೂರು ಬಾರಿ ಎಮ್ ಎಲ್ ಆಗಿನಿ ಅಂತಾರೆ, ಮೂರು ಬಾರಿ ಏನಕ್ಕಾಗಿದ್ದು? ಇದಕ್ಕೆ ಬದ್ಧತೆ ಬೇಕು. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸ್ಕೊಂಡು ಇವರು ಹ್ಯಾಂಡ್ ಓವರ್ ಮಾಡ್ಕೋಬೇಕಿತ್ತು. ಕಳಪೆ ಕಾಮಗಾರಿ ಮಾಡಿರ್ತಕ್ಕಂಥ ಸಂಬಂಧಪಟ್ಟ ಲೋಕೋಪಯೋಗಿ ಇಂಜಿನಿಯರ್ ಇರಲಿ, ಗುತ್ತಿಗೆದಾರರಿರಲಿ, ಅವನ ಬಗ್ಗೆ ಕಪ್ಪು ಕಟ್ಟಿ ಹಾಕ್ತೀನಿ ಮಾಡ್ತೀನಿ ಅಂತ ಎಷ್ಟು ಹೇಳಿ ಎಷ್ಟು ಎನ್ಕ್ವೈರಿ ಮಾಡಿದ್ದಾನೆ. ಎಮ್ ಎಲ್ ಆಗಿ ಒಂದೊಂದು ಹಾಲಪ್ಪ ಕಳಪೆ ಕಾಮಗಾರಿ ಮಾಡಿದ್ದ, ರೋಡು ರಸ್ತೆ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಕುಡಿಯೋ ನೀರು ಏನು ಮಾಡಿದ್ದಾರೆ. ಇಲ್ಲಿ ಇದು ಈ ಮಿನಿ ವಿಧಾನಸೌಧನ ರೈತರ ಪರವಾಗಿ ಕೆಲಸ ಮಾಡಿಲ್ಲ ಎಮ್ ಎಲ್ ಅವರು. ಮಾಜಿ ಎಮ್ ಎಲ್ ಎನೂ ಅದೇ ಮಾಡಿದ್ದು, ಇದು ಇದೆ ನಾಚಿಕೆ ಆಗ್ಬೇಕು ಅವರಿಗೆ, ವಾಕರಿಕೆ ಬರುತ್ತೆ. ಹಂಗಾಗಿ ನಾವು ಮೀಡಿಯಾಕ್ಕೆ ಬರಬಾರ್ದು ಅಂತ ಇದ್ವಿ. ಇದನ್ನು ಕುಡಿಯೋ ಇಲ್ಲಿ ನೋಡಿ, ಗೊಬ್ಬು ವಾಸನೆ, ಒಂದು ಕುಡಿಯೋ ನೀರಿಂದು ಬಿಲ್ಡಿಂಗ್ ಅಂತೂ ಶಿಥಿಲೀಕರಣ ಆಗಿದೆ. ಈಗ ವಾಟರ್ ಪ್ರೂಫ್ ಮಾಡ್ತೀವಿ, ಮೇಲ್ಚಾವಣಿ ಮನೆ ಮೇಲ್ಚಾವಣೆಯನ್ನು ಅಡ್ವಾನ್ಸ್ ಆಗಿ ಮಾಡಿಸಿದ್ದಾರೆ ನಮ್ಮ ಶಿರುವಂತೆ ಹುಡುಗರ ವೆಲ್ಡಿಂಗ್ ಎಲ್ಲ ಮಾಡಿ ಪಾಪ ಮಳೆಯಲ್ಲಿ ಏಣಿ ಹಾಕಿದ್ದು ಸಾವಿನ ದವಡೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಇಂಥ ಸಂದರ್ಭ ಬೇಕಿತ್ತು. ಯಾಕೆ ಉದ್ಘಾಟನೆ ಮಾಡಿದ್ರು? ಮೇಲ್ಚಾವಣೆ ಮಾಡ್ಕೊಂಡು ವಾಟರ್ ಪ್ರೂಫ್ ಮಾಡ್ಕೊಂಡು ಎಲ್ಲ ಮಾಡು. ಕನಿಷ್ಠ ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ. ತಹಸೀಲ್ದಾರ್ ಚೇಂಬರ್ ಕೆಳಗಡೆ ಮಾಡ್ಕೋಬೇಕು, ಟ್ರೆಜರಿ ಆಫೀಸನ್ನು ಕೂಡ ಇಲ್ಲಿಗೆ ಬರಬೇಕು. ಅದಕ್ಕೆ ಬರೇ ಮೂರು ಒಂದು ವರ್ಷ ನಾಲ್ಕು ತಿಂಗಳಾಯ್ತು ಬರ್ತೈತಿ ಬರ್ತೈತಿ ಅಂತ ಹೇಳಿ ಆಗ ಉದಾಸೀನ ಮತ್ತು ಈ ಏನು ಇದಿದೆಯಲ್ಲ ಶಾಸಕರು ಸುಳ್ಳು ಭರವಸೆಗಳು ಇದನ್ನು ಬಿಡಬೇಕು. ಆ ಒತ್ತಾಯವನ್ನು ಕೂಡ ಮಾಡ್ತೀವಿ, ಬದ್ಧತೆಯಿಂದ ನಡ್ಕೋಬೇಕು ಅವರನ್ನು ಆಗ್ರಹವನ್ನು ಮಾಡ್ತೀವಿ.
ಮಿತ್ರ ಮತ್ತು ಸುದ್ದಿವಾಹಿನಿಗೆ ನನ್ನ ನಮಸ್ಕಾರಗಳು. ಸಾಗರ ತಾಲೂಕಿನಲ್ಲಿ ಹೋರಾಟದ ಮುಖಾಂತರ ತಾಲೂಕು ಆಫೀಸ್, ವಿಶೇಷವಾಗಿ ಆಡಳಿತ ಸೌಧ, ತಾಲೂಕು ಆಡಳಿತ ಸೌಧ ಇಲ್ಲಿಗೆ ವರ್ಗಾವಣೆಗೊಂಡಿದೆ. ಆದರೆ ಈ ತಾಲೂಕು ಆಫೀಸಿಗೆ ಬರುವಂಥ ಮೂಲ ಸೌಕರ್ಯಗಳು ಇವಾಗ ಇಲ್ಲ. ಮೂಲ ಸೌ ಮೂಲ ಸೌಕರ್ಯಗಳನ್ನೇ ಪರಿಪಕ್ವ ಮಾಡ್ಕೊಳ್ಳದೇ ತರಾತುರಿಯಾಗಿ ಇಲ್ಲಿಗೆ ತಮ್ಮ ಆಫೀಸ ಕಚೇರಿಯನ್ನು ಇಲ್ಲಿಗೆ ಸ್ಥಳಾಂತರ ಸ್ಥಳಾಂತರ ಮಾಡಿದ್ದಾರೆ.
ಒಂದು ನಿಮಿಷ, ಹಾಂ ಒಂಚೂರು ಕಟ್ ಮಾಡಿ, ನಾನು ಅರ್ಜೆಂಟ್ ಇದೆ ಇವತ್ತು.
ಸ್ಥಳಾಂತರ ಮಾಡಿದ್ರು ಕೂಡ ಇಲ್ಲಿ ಮೂಲ ಸೌಕರ್ಯಗಳಿಲ್ಲ. ವಿಶೇಷವಾಗಿ ಮೂಲ ಸೌಕರ್ಯ ಇಲ್ಲ ಇಲ್ಲಿ.
ಸರಿ, ಫೋನ್ ಮಾಡ್ತೀನಿ.
ವಿಶೇಷವಾಗಿ ಒಂದೇ ಒಂದೇ ಪಡಸಾಲೆಯಲ್ಲಿ ಒಂದೇ ವ್ಯವಸ್ಥೆಯಲ್ಲಿ ಎಲ್ಲ ಇಲಾಖೆಗಳು ಇಲ್ಲಿ ಬರಬೇಕಾಯಿತು. ಈಗ ಉಪನೋಂದಣಿ ಕಚೇರಿಗಳು ಅಥವಾ ಅಬಕಾರಿ ಇಲಾಖೆ ಕಚೇರಿ ಕಚೇರಿ ಅದು ಇನ್ನೊಂದು ಭೂಮಿ ಕಚೇರಿ ಇನ್ನೂ ಅಲ್ಲೇ ಇದೆ, ಅದು ಇನ್ನೂ ಇಲ್ಲಿ ಬರಲಿಲ್ಲ. ಜೊತೆಗೆ ವಿಶೇಷವಾಗಿ ಹೇಳೋದಂತಂದ್ರೆ ಇಲ್ಲಿ ತಾಲೂಕು ಕಚೇರಿ ಇವೆಲ್ಲ ಸೋರ್ತಿದೆ. ಸೋರಾಯಿತು, ಒಂದು ತಾತ್ಕಾಲಿಕವಾಗಿ ಮೇಲೆ ಒಂದು ಟ್ರಸ್ ಹಾಕಿದ್ದಾರೆ ಇವಾಗ ವಿಶೇಷವಾಗಿ. ಆದರೆ ಘನತಾವೆತ್ತ ಶಾಸಕರು ಮೂರು ಸಾರಿ ಆಯ್ಕೆ ಆಗಿದ್ದಾರೆ, ತಿಳುವಳಿಕೆ ಇದೆ, ಅವ್ರಿಗೆ ಜವಾಬ್ದಾರಿ ಇದೆ, ಜೊತೆಗೆ ಅವರಿಗೆ ಅಪಾರ ಅನುಭವ ಇದೆ. ಈಗ ಗ್ರ್ಯಾಂಟ್ ತರೋದು ಯಾರೋ ತಂದರು ಅಥವಾ ಯಾರೋ ಖರ್ಚು ಮಾಡಿದ್ರು, ಯಾರೋ ಬ ತರಲಿಲ್ಲ, ಯಾರೋ ತಂದು ಬಳಸ್ಕೊಂಡ್ರು ಅನ್ನೋದು ಇಲ್ಲಿ ಪ್ರಶ್ನೆ ಬರಲ್ಲ. ಸಾರ್ವಜನಿಕ ಉಪಯೋಗ ಮುಖ್ಯ. ಇಲ್ಲಿ ತಾಲೂಕು ತಾಲೂಕು ಕಚೇರಿಗೆ ನಾವು ಪ್ರವೇಶ ಮಾಡಿದಾಗ ಆ ಗ್ರೌಂಡ್ ಫ್ಲೋರಲ್ಲಿ ವಿಶೇಷವಾಗಿ ತಹಸೀಲ್ದಾರ್ ಅವರು ಗ್ರೌಂಡ್ ಫ್ಲೋರಲ್ಲಿ ಇರಬೇಕು. ಯಾಕಂದರೆ ಹಲವಾರು ವಿಕಲಚೇತನ ಬರ್ತಾರೆ, ಇವಾಗ ವೃದ್ಧರು ಬರ್ತಾರೆ, ವೃದ್ಧೆಯರು ಬರ್ತಾರೆ, ಅಲ್ಲಿ ಮೇಲೆ ಹತ್ತಲಿಕ್ಕೆ ಆಗಲ್ಲ. ಫಸ್ಟ್ ಫ್ಲೋರಲ್ಲಿ ತಾಲೂಕು ಕಚೇರಿ ಇದ್ದು ಮಿಕ್ಕಿದ ಕಚೇರಿ ಗ್ರೌಂಡ್ ಕ ಫ್ಲೋರಲ್ಲಿ ತಾಲೂಕು ಆಫೀಸು, ತಹಸೀಲ್ದಾರ್ ಕಚೇರಿ ಇರಬೇಕು, ಮಿಕ್ಕಿದ್ದನ್ನು ಫಸ್ಟ್ ಫ್ಲೋರಲ್ಲಿ ಹಾಕೊಳ್ಳಿ. ಅದ್ರ ಜೊತೆಗೆ ಇಂಥ ಒಂದು ಬೃಹತ್ ಕಟ್ಟಡಕ್ಕೆ ಲಿಫ್ಟ್ ವ್ಯವಸ್ಥೆ ಇಲ್ಲ. ಲಿಫ್ಟ್ ಇದೆ ಅಂತ ಹಿಂದಿನವರ ಅಧಿಕಾರ ನಡೆಸಿರುವಂಥ ಶಾಸಕರು ಹೇಳ್ತಾ ಇದ್ರು. ಈಗ ಬಂದಿರೋರು ಕೂಡ ಲಿಫ್ಟ್ ತರತರಾಗಿ ಇವಾಗ ಲಿಫ್ಟ್ ಮುಖ್ಯ. ಏನಕ್ಕೆ ಲಿಫ್ಟ್ ನಮಗಲ್ಲ, ನಾವು ಹತ್ತು ಫ್ಲೋರ್ ಹತ್ಕೊಂಡು ಹೋಗೋ ಹತ್ತು ಹತ್ತು ಫ್ಲೋರ್ ಕೂಡ ನಾವು ಅದನ್ನು ಹತ್ಕೊಂಡು ಹೋಗೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಬಟ್ ವಯಸ್ಸಾದವರಿಗೆ, ಅಂಗವೈಕಲ್ಯದವರಿಗೆ ಲಿಫ್ಟ್ ಭಾಳ ಮುಖ್ಯ. ಆದಷ್ಟು ಬೇಗ ಜರೂರಾಗಿ ಶಾಸಕ ಇದಕ್ಕೆಲ್ಲ ವಿಶೇಷ ಕಾಳಜಿ ವಹಿಸ್ಬೇಕಂತ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಾಗಿ ಸಾಗರ ತಾಲೂಕಿನ ಅಪಾರ ಪರ ಬರ ಬಂದಿತ್ತು. ಬರ ಬಂದಿರುವಂಥ ಪರಿಹಾರನೇ ಇನ್ನೂ ವಿತರಣೆ ಆಗಿಲ್ಲ. ಈಗ ಪ್ರವಾಹ ಪ್ರಾರಂಭ ಆಗಿದೆ. ಪ್ರವಾಹ ಪ್ರಾರಂಭ ಆಗಿ ರೈತನ ಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ, ಆ ಚಲ್ಲಾಪಿಲ್ಲಿ ಆಗಿದೆ, ಅವನ ಬದುಕು ಈಗ ದುಸ್ತರ ಆಗ್ಬಿಟ್ಟಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಪ್ರವಾಹ ಪರಿಸ್ಥಿತಿಯನ್ನು ಅಧ್ಯಯನ ಅಧ್ಯಯನ ಮಾಡಿ ಸಂಬಂಧಪಟ್ಟ ಮಂತ್ರಿಗಳಿರ್ಬೋದು, ಉಸ್ತುವಾರಿಗಳ ಮಂತ್ರಿ ಇರ್ಬೋದು, ನಮ್ಮ ಶಾಸಕರಿರ್ಬೋದು, ರೈತರಿಗೆ ಯಾರಿಗೆ ರೈತರಿಗೆ ಯಾರಿಗೆ ಅನಾನುಕೂಲ ಆಗಿದೆ ಅವರಿಗೆ ಅನುಕೂಲವನ್ನು ಕಲಿಸ್ಬೇಕು. ಅಲ್ಪ ಸ್ವಲ್ಪ ಮಟ್ಟಿಗೆ ಅವತ್ತು ತಿರುಗಾಡ್ತಿದ್ದಾರೆ, ಸಣ್ಣ ಪುಟ್ಟ ಪರಿಹಾರ ಕೊಡ್ತೀಯ. ಆದರೆ ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರವನ್ನು ಸ್ಪಷ್ಟವಾಗಿ ರೈತರಿಗಿರ್ಬೋದು, ಮನೆ ಅಥವಾ ಮನೆ ಮಳೆ ಪ್ರವಾಹದ ಮನೆ ಕಳ್ಕೊಂಡವ್ರಿಗಿರ್ಬೋದು, ಇಂಥವರಿಗೆಲ್ಲ ಸೂಕ್ತ ಕ್ರಮವನ್ನು ಶಾಸಕರು ಕೈಗೊಳ್ಳಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಸಾಗರ ತಾಲೂಕಿನ ಒಂದು ಆಡಳಿತ ವ್ಯವಸ್ಥೆಯನ್ನು ಕೂಡ ಚುರುಕುಪಡಿಸಬೇಕು, ಎಲ್ಲ ಅಧಿಕಾರಿಗಳಿಗೆ ಚುರುಕುಪಡಿಸಬೇಕು. ಸಂಬಂಧಪಟ್ಟ ಈ ಅಧಿಕಾರಿಗಳು ತಮ್ಮ ಚುರುಕು ಮೂಡಿಸಿ ಇಲ್ಲಿ ಆಡಳಿತ ಸುಗಮವಾಗಿರ್ಬೇಕಂತ ಹೇಳ್ಬಿಟ್ಟು ನಾವು ಶಾಸಕರಿಗೆ ನಾನು ಶಾಸಕ ಮಿತ್ರರಿಗೆ ನಾನು ಅದನ್ನು ಇದು ಮಾಡ್ತಾಯಿದ್ದೀನಿ, ಏನೋ ಅವರಿಗೆ ವರದಿ ಸಲ್ಲಿಸ್ತಾ ಇದ್ದೀನಿ, ಮನವಿ ಮಾಡ್ತಾಯಿದ್ದೀನಿ.